ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಸೆಡೆಕಾಯಿ ಅಂತ ಕರಿತೀವಿ ನಾವು ನಮ್ಮ ಕಡೆ. ನಿಮ್ಮ ಕಡೆ ಏನಂತೀರಾ ಅಂತ ಕಮೆಂಟ್ ಮಾಡಿ. ಬನ್ನಿ, ಇದರಲ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ. ಸಾಂಬಾರು ಅಂದರೆ ಬಸ್ಸಾರು. ಇದು ಒಂಥರ ಡಿಫ್ರೆಂಟ್ ಬಸ್ಸಾರು. ಇದು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಇದು ಜನವರಿ ಸೀಸನಲ್ಲಿ ಮಾತ್ರ ಇದು ಸಿಗುತ್ತಂತೆ. ತುಂಬ ಚೆನ್ನಾಗಿರುತ್ತೆ, ಇದನ್ನು ಮಾಡ್ಕೊಂಡು ಊಟ ಮಾಡಿ. ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಅದಕ್ಕೆ ನಾನು ತೊಗರಿ ಬೇಳೆ ಮತ್ತು ಮೊಳಕೆ ಹುರುಳಿಕಾಳು ಎರಡು ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡಿ ಹಾಕೋಣ, ಚೆನ್ನಾಗಿರುತ್ತೆ ಅಂತ ಎರಡು ತೊಗೊಂಡಿದ್ದೀನಿ. ಈ ಕಡೆ ಇಲ್ಲಿ ಪಾತ್ರೆಯಲ್ಲಿ ನೀರು ಕಾಯೋಕ್ಕಿಟ್ಟಿದ್ದೆ, ನೀರು ಕಾದಿದೆ. ತೊಗರಿಬೇಳೆ ಮತ್ತು ಮೊಳಕೆ ಹುರುಳಿಕಾಳು ಎರಡನ್ನೂ ಹಾಕ್ತಾಯಿದ್ದೀನಿ. ಎರಡನ್ನೂ ಹಾಕ್ಬಿಟ್ಟು ಈ ಥರ ಚಿಕ್ಕದಾಗಿ ಈ ಸೈಜ್ಗೆ ಕಟ್ ಮಾಡ್ಕೋಬೇಕು. ತುಂಬ ಚಿ ತೀರ ಚಿಕ್ಕದಾಗಿ ಕಟ್ ಮಾಡಬಾರ್ದು, ಈ ಥರ ಕಟ್ ಮಾಡಬೇಕು. ಕಟ್ ಮಾಡ್ಕೊಂಬಿಟ್ಟು ಅದನ್ನು ನೀರಲ್ಲಿ ತೊಳ್ಕೊಬೇಕು. ತೊಳೆಯೋ ಅವಶ್ಯಕತೆ ಏನಿರಲ್ಲ, ಬಟ್ ನಮ್ಮ ಹೈಜೆನಿಕ್ ಇದರಲ್ಲಿ ಇರಬೇಕಲ್ವ, ಸೊ ಹಂಗಾಗಿ ತೊಳಿತಾ ಇದ್ದೀನಿ. ಇದನ್ನು ತೊಳೆದ್ಬಿಟ್ಟು ನಾವು ಇದೇನು ಅಂದರೆ ಏನು ಮಣ್ಣಾಗಿರಲ್ಲ, ಎಲ್ಲೂ ಬಿದ್ದಿರಲ್ಲ, ಗಿಡದಲ್ಲಿ ಹಂಗೆ ಕಿತ್ಕೊಬಂದು ಇಟ್ಟಿರ್ತಾರೆ. ಬೆಂದಿತ್ತು ಈ ಕಡೆ ಇಲ್ಲಿ, ಅದನ್ನು ತೊಳ್ಕೊಂಬಿಟ್ಟು ಈಗ ಸಾಂಬಾರಿಗೆ ಅಂದರೆ ರುಬ್ಬೋದಕ್ಕೆ ಬೇಳೆ ಮತ್ತು ಮೊಳಕೆ ಹುರುಳಿಕಾಳು ಬೆಂದಿದೆಯಲ್ವ, ಅದನ್ನು ಸಪ್ರೇಟ್ ತಕ್ಕೊತಾ ಇದ್ದೀನಿ. ಮತ್ತು ಟೊಮೊಟೊ ಹಣ್ಣು ಬೇಯೋಕೆ ಹಾಕ್ತಾಯಿದ್ದೀನಿ ನಾನು. ಇದನ್ನು ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಇದನ್ನು ಬೇಯೋಕೆ ಹಾಕ್ತಾಯಿದ್ದೀನಿ. ಬೆಂದು ತೊಳೆದಿರೋ ಅಂಥ ಸೆಡೆಕಾಯಿನ ಹಾಕ್ತಾಯಿದ್ದೀನಿ ಬೇಯೋದಕ್ಕೆ. ತುಂಬ ಚೆನ್ನಾಗಿರುತ್ತೆ ಇದು, ವರ್ಷಕ್ಕೊಂದ್ಸಲ ತಿನ್ನಲೇಬೇಕಂತೆ ಇದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಉಪ್ಪು ಹಾಕ್ಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಂಡಿರಿ. ಈಗ ಇದು ಬೆಂದಿದೆ ನೋಡಿ, ಈ ಥರ ಬೇಯಿಸಬೇಕು ಅದನ್ನು, ಮುಟ್ಟಿ ನೋಡಬೇಕು ಅದನ್ನು. ಒಂದೊಂದು ಬಲ್ತಿರುತ್ತೆ ಕಾಯಿ, ಒಂದೊಂದು ಎಳೆಕಾಯಿ ಇರುತ್ತೆ, ಎಲ್ಲ ಒಂದೇ ಸೈಜ್ ಇರುತ್ತಲ್ವ, ಸೊ ಹಂಗಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಬನ್ನಿ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: ಕೊತ್ತಂಬರಿ ಸೊಪ್ಪು, ಬೇಯಿಸಿಟ್ಕೊಂಡಿರೋ ಟೊಮೊಟೊ, ತೆಂಗಿನಕಾಯಿ. ಇದು ಕೊಬ್ಬರಿ ಅಲ್ಲ, ತೆಂಗಿನಕಾಯಿನ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತುರ್ಕೊಂಡಿಲ್ಲ ಇದನ್ನು. ಬೆಳ್ಳುಳ್ಳಿ ತೊಗೊಂಡು, ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ, ಹುರಿದಿರೋ ಒಣಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಒಂದು ನಾಲ್ಕು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಆವಾಗಲೇ ಎತ್ತಿಟ್ಕೊಂಡಿದ್ನಲ್ವ ತೊಗರಿಬೇಳೆ ಮತ್ತು ಮೊಳಕೆ ಹುರುಳಿಕಾಳು ಬೆಂದಿರೋದು, ಮಿಕ್ಸಿ ಜಾರಿಗೆ ಹಾಕಿ ಇಟ್ಕೊಂಡಿದ್ದೆ. ಏನು ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಸಹ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು.
ಹಾಕ್ಕೊಂಡಿದ್ದಾದಮೇಲೆ ನಾನು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ನುಣ್ಣಗೆ ರುಬ್ಕೋಬೇಕು ಅದನ್ನು. ತರಿ ತರಿಯಾಗಿ ರುಬ್ಕೋಬಾರ್ದು, ನುಣ್ಣಗೆ ರುಬ್ಕೋಬೇಕು. ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದನ್ನು ಬೇಯಿಸಿದ್ನಲ್ವ ಆ ಕಾಳು, ಆ ನೀರಿಗೇ ಹಾಕ್ತಾಯಿದ್ದೀನಿ. ಆ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಇರಬೇಕು, ಅಂದರೆ ತೀರಾ ತೆಳ್ಳಗಿರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು. ಬಸ್ಸಾರು ಇರುತ್ತಲ್ಲ ಅದೇ ಥರ ಇದು. ಇದನ್ನೆಲ್ಲ ಬೇಯಿಸೋದೆಲ್ಲ ಏನಿರಲ್ಲ ನೋಡಿ. ಹುಣ್ಸೆಕಾಯಿ, ಹುಣ್ಸೆಹಣ್ಣು ಹೊಸ ಹೊಸ ಹುಣ್ಸೆಹಣ್ಣು ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಕಿವುಚ್ಕೊಂಡು ಚೆನ್ನಾಗಿ ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ರುಚಿಗೆ ಅಂದರೆ ಟೇಸ್ಟ್ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೋದು ನೀವು ಹುಣ್ಸೆಹಣ್ಣು. ತುಂಬ ಹುಳಿ ಆದ್ರೂ ಚೆನ್ನಾಗಿರಲ್ಲ. ಈ ಸಾಂಬಾರನ್ನ ಬಸ್ಸಾರು ಥರ ಏನು ಬೇಯಿಸಂಗಿರೋದಿಲ್ಲ ಇದನ್ನು. ಸುಮ್ಮನೆ ಹಂಗೆ ಇವಾಗೇನು ರುಬ್ಕೊಂಡಿದ್ನಲ್ಲ ಅದನ್ನು ಹಂಗೆ ಆ ನೀರಿಗೆ, ಸಪ್ಪೆ ನೀರಿಗೆ ಹಾಕ್ಬಿಟ್ಟು ಅದನ್ನು ಹಂಗೆ ಕಲಿಸ್ಬೇಕು. ಈ ಕಡೆಯಲ್ಲಿ ಅದು ಫ್ರೈಗೆ ಇದನ್ನು ಕಡಲೆ ಬೀಜನ ಹುರ್ ಹುರಿದ್ಬಿಟ್ಟು ಅದ್ರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ ಅಂತ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಜಾಸ್ತಿ ಹಾಕ್ಕೊಂಡ್ರೂ ಅದು ಜ ಅಂದರೆ ಬರೀ ಕಡಲೆ ಬೀಜದ್ದೇ ಸ್ಮೆಲ್ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಒಣಮೆಣ್ಸಿನ್ಕಾಯಿ ಎಲ್ಲ ಏನು ಹಾಕಲ್ಲ ಒಗ್ಗರಣೆಗೆ, ಮಾಮೂಲಿ ಬರೀ ಈರುಳ್ಳಿ ಒಂದು ಹಾಕ್ತೀನಿ ಅಷ್ಟೇ. ನೋಡಿ, ಒಂದು ಬಾಣಲಿ ಇಟ್ಬಿಟ್ಟು ಆ ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದಿದ್ದಾದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಅದು ಫ್ರೈ ಆಗಿರುತ್ತಲ್ವ, ಅಂದರೆ ಬ್ರೌನ್ ಕಲರ್ ಬಂದಿರುತ್ತಲ್ಲ, ಆವಾಗ ನಾವು ಸೊಪ್ಪು ಅದೇ ಅಂದರೆ ಏನು ಸೆಡೆಕಾಯಿ ಬೈ ಬೇಯಿಸಿದ್ವಲ್ಲ ಅದನ್ನು ಆ ಒಗ್ಗರಣೆ ಬಾಣಲಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಪುಡಿ ಹಾಕೋದಕ್ಕಿಂತ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಪುಡಿನ ಹಾಕ್ಕೋಬೇಕು. ಚೆನ್ನಾಗಿರುತ್ತೆ ಟೇಸ್ಟ್ ಇದು. ಪಲ್ಯನೂ ತುಂಬ ಚೆನ್ನಾಗಿ, ಅಂದರೆ ಚಪಾತಿಗೆಲ್ಲ ಚೆನ್ನಾಗಿದೆ. ಸಪ್ರೇಟಾಗಿ ಬರೀ ಕಾಯಿನೇ ಮಾತ್ರ ಸಪ್ರೇಟಾಗಿ ಪಲ್ಯ ಥರ ಚಪಾತಿಗೆ ಅದಕ್ಕೆಲ್ಲ ದೋಸೆಗೆಲ್ಲ ಮಾಡ್ಕೋಬೋದು. ನೋಡಿ, ಬಿಸಿ ಬಿಸಿ ಮುದ್ದೆ ಜೊತೆಗೆ ಸಾಂಬಾರು ಪಲ್ಯ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಟೇಸ್ಟು ಚೆನ್ನಾಗಿರುತ್ತೆ. ನನಗೆ ಇದು ಫಸ್ಟ್ ಟೈಮು. ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತೀನಿ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ. ನೀವು ಮ ನಿಮ್ಮ ಮನೇಲಿ ಮಾಡ್ಕೊಂಡು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you for watching.